ಅಯ್ಯಪ್ಪ, ಧೂಳು ಅಂದರೆ ಧೂಳು. ಮತ್ತೆ ಫ್ರೆಂಡ್ಸ್, ಎಲ್ಲರದು ನಾಷ್ಟ ಆಯ್ತಾ? ಇದೇನಪ್ಪ ಗಿರ್ಚಕ್ಕ ಹಂಚ್ ಮೇಲೆ ಹತ್ತಿ ಏನು ಮಾಡತ್ತಾರು ಅಂತ ನೋಡತ್ತೀರಿ. ಇನ್ನೇನು ಶ್ರಾವಣ ಬಂತಲ್ವ, ಒಂದರ ಮೇಲೆ ಒಂದು ಹಬ್ಬಗಳು ಬರ್ತಾನೆ ಇರ್ತಾವೆ. ಅದಕ್ಕೆ ಬೇಗ ಬೇಗ ಮನೆ ಗುಡಿಸಿ ಸ್ವಚ್ಛ ಮಾಡತ್ತೀವಿ ನೋಡ್ರಿ. ನಮ್ಮ ಮನೆ ಸುತ್ತಮುತ್ತ ಈ ಮರಗಳಿದಾವೆ ನೋಡ್ರಿ, ಅದ್ರ ಎಲೆ ಎಲ್ಲ ಗಾಳಿಗೆ ಹಾರ ಬಂದು ಬಿದ್ದುಬಿಡ್ತಾವು. ತಿಂಗಳಲ್ಲಿ ಒಂದೇ ಎರಡು ಸತಿ ಹಂಚ್ ಮೇಲೆ ಹತ್ತಿ ಕಸ ಗುಡಿಸ್ಬೇಕು ನೋಡ್ರಿ. ಇಲ್ಲ ಅಂದ್ರೆ ಹಂಚೆಲ್ಲ ಎಲೆಗಳ ಮಧ್ಯೆ ನಮ್ಮ ಹಂಚು ಹುಡ್ಕೋದು ಕಷ್ಟ ಆಗ್ತೈತೆ ಆಮೇಲೆ. ಈ ಮಂಗ್ಯಾಗಳ ಕಾಲಾಗಂತೂ ಸಾಕಾಗಿ ಹೋಗೈತೆ ನೋಡ್ರಿ ನನಗೆ. ಅವು ಒಂದಲ್ಲ ಎರಡಲ್ಲ, ಹಾಂ, ಅದ್ರ ಕುಟುಂಬ ಸಮೇತ ಬರ್ತಾವೆ ಹಿಂಡಿನಗಟ್ಲೆ. ಬಂದು ಆ ಮರದ ಮೇಲಿಂದ ದುಬ್ ಅಂತ ನಮ್ಮ ಹಂಚಿನ ಮೇಲೆ ಜಿಗಿತಾವು, ಮತ್ತಿಲ್ಲಿಂದ ಮರದ ಮೇಲೆ ಜಿಗಿತಾವು. ಹೀಗೆ ಮಾಡಿ ಮಾಡಿ ಹಂಚೆಲ್ಲ ಒಡ್ದಾಕ್ ಹೋಗ್ತಾವೆ. ಎಷ್ಟು ಸಲ ಅಂತ ಸರಿ ಮಾಡೋಣ ನಾನು ಹಂಚು. ಇವಾಗ ಹಂಚು ಸರಿ ಮಾಡೋದಿತ್ತು, ಮಳೆ ಬೇರೆ ಇಲ್ಲ, ನಡೀತೈತೆ. ಮತ್ತೆ ಯಾವಾಗಾರು ಮಾಡೋಣ, ಮೊದ್ಲು ಇದನ್ನು ಮುಗ್ಸೋಣ ಬೇಗ ಬೇಗ. ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋದವ, ವಾರದಾಗ ಮೂರು ಸತಿ ಬಂದು ಹೋದವ, ಬಾರಿ ಜರ್ದವ ಜುಮಾಲ ಸುತ್ತಿಕೊಂಡವ, ತುಂಬಾ ಮೀಸೆ ತೀಳಿಕೋತ ಹುಬ್ಬ ಹಾಸವ, ಉಪ್ಪು ಹಸಿದ ಹೈದನ್ ಹೃದಯ ಕದ್ದಿಯಲ್ಲವೇ, ಬದಲಿಗೆ ನಿನ್ನ ಹೃದಯ ಕೊಟ್ಟು ನಡಿ ಅಂದಲ್ಲವೇ, ಮಾತು ಮಾತಿಗೆ ನಕ್ಕು ನಗ್ಸಿ ಆಡಿಸ್ಬೇಡವ, ಏನೋ ಅಂದ್ರ ಏನೋ ಕಟ್ಟಿ ಹಾಡ ಹಾಡವ, ಇನ್ನು ಯಾಕ ಬರ್ಲಿಲ್ಲವ? ಅಯ್ಯಪ್ಪ. ಬೆಳಗ್ಗೆ ನಾನು ಅತ್ತೆ 4:30ಗೆ ಎದ್ದಿದ್ದೀನಿ ನೋಡ್ರಿ. ಇನ್ನೂ ಕೆಲಸ ಆಗ್ತಾ ಇಲ್ಲ. ಅಂಡೆ ಕಾಗರ್ ಸಿಲ್ವರ್ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇನ್ನೇನು ಇದೆಲ್ಲ ಮುಗೀತು. ಅತ್ತೆ ಮನೆ ಮೇಲೆ ಹಂಚು ಗುಡಿಸ್ಕೊಂಡು ಬರ್ತೇನಂತ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ನಾನು ಇದನ್ನು ಮುಗಿಸ್ಕೊಂಡು ಒಳಗಡೆ ಕ್ಲೀನ್ ಮಾಡ್ಕೋಬೇಕು. ಸರಿ ಫ್ರೆಂಡ್ಸ್, ನಾನು ಮತ್ತೆ ಸಿಗ್ತೀನಿ. ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಗಂಗಾ, ಅಡುಗೆ ಮನೆ ಒಳಗೆ ಸ್ವಲ್ಪ ಮಣ್ಣು ನೆನ್ಸಿಡು ಅಂದಿದ್ನಲ್ಲ, ನೆನ್ಸಿಟ್ಟಿ? ಹ್ಞೂ ಅತ್ತೆ, ನೆನ್ಸಿಟ್ಟಿದ್ದೀನಿ, ಬೆಳಗ್ಗೆನೆ ಇಲ್ಲೇ ಇದೆ ನೋಡಿ. ಎಲ್ಲ ಪಾತ್ರೆ ತೊಳೆಯುವ ಅದು. ಸರಿ, ನಾನು ಅಡುಗೆ ಮನೆ ಬಳಿತೀನಿ, ಬೇಗ ಮುಗಿಸ್ಕೊಂಡು ಬಾ. ಹ್ಞೂ, ಅಷ್ಟು ಪಾತ್ರೆ ತೊಳೆದಾಯ್ತು, ಇದೊಂದು ಉಳ್ದಿತ್ತು, ತೊಳೆದು ಬರ್ತೀನಿ ನಡ್ರಿ. ಹ್ಞೂ ಸರಿ ಸರಿ, ಬೇಗ ತೊಳೆದು ಬಾ, ಒಳಗಡೆ ಜಾಡು ಹೊಡಿಯೋಣ. ಆಯ್ತತ್ತೆ, ಬಂದೆ. ಗಂಗಾ, ನೀನು ಒಂದು ಕೆಲಸ ಮಾಡು, ಇದು ನಾನು ಸ್ವಚ್ಛ ಮಾಡ್ತೀನಿ. ಆ ದೇವ್ರ ಫೋಟೋ ಮೇಲೆ ಏನಾದರೂ ಬಟ್ಟೆ ಹೊಚ್ಚಿ ಒಳಗಡೆ ಸೋಫಾ ಅದು ಇಟ್ಟಿದ್ದೀನಿ ನೋಡು, ಅದನ್ನು ಗುಡಿಸ್ಕೋ ಹೋಗು. ಇಬ್ಬರು ಒಂದೊಂದು ಕೋಣೆ ಸ್ವಚ್ಛ ಮಾಡಿದ್ರೆ ಬೇಗ ಆಗ್ತೈತೆ ಆ ಕಡೆಗೆ. ಬೇಗ ಆದರೆ ರಾತ್ರಿ ನಾಗರ ಪಂಚಮಿದು ಉಂಡೆ ಆದರೂ ಕಟ್ಟೋಣ. ನಾಳೆಗಂದ್ರೆ ಮತ್ತೆ ಕೆಲಸ ಆಗಂಗಿಲ್ಲ, ಅದು ಹೋಗು ಬೇಗ ಹೋಗು. ಹ್ಞೂ ಸರಿ ಆಯ್ತತ್ತೆ.
ಅತ್ತೆ, ಚುರುಮುರಿ ಲಾಡು ಕಟ್ಟಕ್ಕೆ ಸಾಕೇನ್ ನೋಡಿ ಬೆಲ್ಲ. <coughs> ಧೂಳಿಗೂ ಏನೋ ಗಂಟ್ಲು ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ. ಏ, ಮಸ್ತ್ ಆಗ್ತೈತೆ ಅದು ಬೆಲ್ಲ, ಇನ್ನೂ ಉಳಿತೈತೆ. ನೋಡೋಣ, ಉಳಿದ್ರೆ ಗಾರಿಗೆ ಗಾರಿಗೆ ಮಾಡೋಣ. ಎಷ್ಟು ಸೇರಿದಾವು ಚುರುಮುರಿ? ಒಂದು ನಾಲ್ಕೈದು ಸೇರು ಇರ್ಬೋದೇನೋ ಇವು. ಅಷ್ಟು ಚುರುಮುರಿ ಮಸ್ತ್ ಆಗ್ತೈತೆ ಅದು ಬೆಲ್ಲ. ಮತ್ತೆ ಫ್ರೆಂಡ್ಸ್, ನಿಮ್ದೆಲ್ಲ ಹಬ್ಬದ ತಯಾರಿ ಹೇಗೆ ನಡೀತಿದೆ? ಯಾವ ಉಂಡೆ ಕಟ್ಟಿದ್ರಿ? ನಾವಂತೂ ನೋಡಿ ರವೆ ಉಂಡೆ ಮತ್ತು ಚುರುಮುರಿ ಉಂಡೆ ಕಟ್ಟೋಣ ಅಂತ ಇವಾಗ ಕುತ್ಕೊಂಡ್ವಿ. ಇವತ್ತು ಮನೆ ಸ್ವಚ್ಛ ಮಾಡಿದ್ವಿ, ಅದಕ್ಕೆ ಸ್ವಲ್ಪ ಸುಸ್ತಾಗತೈತೆ. ಬೇಗ ಬೇಗ ಮಾಡಿ ಮುಗಿಸ್ತೀವಿ ನಾವು. ಅಜ್ಜಿ, ನಂಗೂ ಉಂಡೆ ಕೊಡಜ್ಜಿ. ಅಜ್ಜಿ, ನನಗೂ. ಗುಂಡಾ, ಪುಟ್ಟಿ, ಇವೆಲ್ಲ ನಿಮಗೆ ತಿನ್ನೋದಕ್ಕೆ ಅಂತಾನೆ ಮಾಡ್ತಿರೋದು ಮಕ್ಕಳ. ಇನ್ನೇನು ಹಾಗೆ ಬಿಡ್ತು, ಇಬ್ಬರು ಓದ್ಕೋ ಹೋಗಿ. ಆದ್ರೆ ನಾನೇ ಕರಿತೀನಿ, ಆಯ್ತಾ? ಆಯ್ತು ಅಜ್ಜಿ. ನೋಡಿ ಫ್ರೆಂಡ್ಸ್, ಇವಾಗ ಆಯ್ತು ರವೆ ಉಂಡೆ ಮತ್ತು ಚುರುಮುರಿ ಉಂಡೆ ಇಷ್ಟ ಆಗಿದಾವೆ. ನಮಗೂ ಬೆಳಗ್ಗೆಯಿಂದ ಒಂದು ಕೆಲಸ ಮಾಡಿ ಸುಸ್ತಾಗ್ಬಿಟ್ಟೈತೆ. ಯಾವಾಗ ಮಲ್ಕೋತವೇನೋಪ್ಪ ಅನ್ಸ್ಬಿಟ್ಟೈತೆ ನೋಡಿ. ಗಂಗಾ, ಡಬ್ಬಿ ತಗೋ, ಇವನ್ನ ಹಾಕಿಡೋಣ ಮಕ್ಕಳಿಗೆ ಮತ್ತು ನಿಮ್ಮ ಮಾವಂಗೆ ಪ್ಲೇಟಿಗೆ ಹಾಕೊಡು, ತಿನ್ಲಿ. ಗುಂಡಾ, ಪುಟ್ಟಿ, ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋಸ್ಗಳನ್ನು ಪೂರ್ತಿ ನೋಡಿ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಗಂಗಾ, ಅದೇನೋ ಸರ್ಪ್ರೈಸ ಏನೋ ಅಂತಾರಲ್ಲ, ಅದನ್ನ ನೀನೇ ಹೇಳಮ್ಮ. ಇವತ್ತಿನ ನಮ್ಮ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.